ಎಲ್ರಿಗೂ ನಮಸ್ಕಾರ. ಆ, ನಾನು ನಿಮ್ಮ ಶಶಿಕಲಾ ಕಲಾವಿದೆ. ಆ, ಡಿಸೆಂಬರ್ ಹನ್ನೊಂದಕ್ಕೆ ಡೆವಿಲ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಾನು ಯಾರ ಮನೆಗೆ ಬಂದಿದ್ದೀನಿ ಗೊತ್ತಾ? ಅಣ್ಣನ ಮನೆಗೆ ಬಂದಿದ್ದೀನಿ, ವಿನೋದ್ ರಾಜ್ ಅಣ್ಣನ ಮನೆಗೆ ಬಂದಿದ್ದೀನಿ. ತಮ್ಮನ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಅವರ ಒಂದೊಳ್ಳೆ ಮನಸ್ಸಿಂದ ಒಳ್ಳೆದಾಗಲಿ ಅಂತ ಹರಸ್ತಾರೆ. ತುಂಬ ಕನಸುಗಳನ್ನ ಇಟ್ಕೊಂಡೆ ನಾನು ಬಂದಿದ್ದೀನಿ. ಯಾಕಂದ್ರೆ ಅವ್ರು ಯಾವಾಗಲೂ ಅಣ್ಣಂಗೆ, ದರ್ಶನ್ ಸರ್ಗೆ ಯಾವಾಗಲೂ ಒಂದು ಒಳ್ಳೆ ಮನಸ್ಸಿಂದ ಹರಿಸುವಂಥ ಒಂದು ವ್ಯಕ್ತಿ ವಿನೋದ್ ರಾಜಣ್ಣ. ಅದಕ್ಕೆ ಅವ್ರ ಮನೆಗೆ ಬಂದಿದ್ದೀನಿ. ಅಣ್ಣ ನಮಸ್ಕಾರ.
ಹಾಂ, ನಮಸ್ತೆ.
ಬಂದು ನಾನೊಂದು ಪುಟ್ಟ ವಿಡಿಯೋ ಮಾಡ್ತಾ ಇದ್ದೀನಿ. ಅಪ್ಪಾಜಿ ಅವರಿದ್ದಾರೆ, ವಿನೋದ್ ರಾಜಣ್ಣ. ಆ, ಖುಷಿ ಆಗುತ್ತೆ ಈ ಜಾಗಕ್ಕೆ ಬಂದು, ಒಂದು ಒಳ್ಳೆ ವ್ಯಕ್ತಿ ಬಗ್ಗೆ ಒಂದು ಒಳ್ಳೆ ಜಾಗಕ್ಕೆ ಬಂದು ಒಂದು ವಿಡಿಯೋ ಮಾಡೋದಕ್ಕೆ. ಆ, ಅಪ್ಪಾಜಿ, ಡೆವಿಲ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಆ, ಮೊದಲನೇದಾಗಿ ಅಮ್ಮ ಮತ್ತೆ ದರ್ಶನ್ ಸರ್ ಅವ್ರ ತಂದೆ, ಆ ಕಡೆ ಸಿನಿಮಾಯಿಂದ ಒಂಚೂರು ಮಾತಾಡೋಣ.
ನಮಸ್ಕಾರ. ಅಯ್ಯೋ ದೇವ್ರೆ. ಅವರು ಕಷ್ಟ ಕಾಲದಲ್ಲಿ ಅಮ್ಮನ ಹತ್ರ ಮಾತಾಡೋರು ಪಾಪ. ಆ, ಆ, ಶ್ರೀನಿವಾಸ್ ಅವರು, ತೂಗುದೀಪ್ ಶ್ರೀನಿವಾಸ್ ಅವರು ಮಾತಾಡೋರು, ಯೋಗಕ್ಷೇಮ ವಿಚಾರಿಸೋರು, ಕಷ್ಟ ಸುಖಗಳು ವಿಚಾರಿಸೋರು. ಅಶ್ವಥ್ ಅವರು, ತೂಗುದೀಪ್ ಶ್ರೀನಿವಾಸ್ ಅವರು ಎ- ಎಷ್ಟು ಚೆನ್ನಾಗಿದೆ ಅದು. ಶ್ರಾವಣ ಬಂತದಲ್ಲಿ ಅಲ್ವಾ ಆ, ಮಾಡಿರೋದು. ಅಯ್ಯೋ, ಆ ಜಾಗದಲ್ಲಿ ಆ ಸನ್ನಿವೇಶ ನೀವು ನೋಡ್ರಿ, ಅಲ್ಲಿ ಇವ್ರು ಬಂದು ತಿರುಗಿ ರಿಸೀವ್ ಮಾಡ್ತೀನಿ ಅನ್ನುವಂಥ ಒಂದು ರೇಂಜು ಅವ್ರು ಮಾಡಿರೋ ಪರ್ಫಾರ್ಮೆನ್ಸು, ಆ ಎಲ್ಲ ಯೋಚನೆ ಮಾಡಿದಾಗ ಅವರ ಮಗನಾಗಿ ದರ್ಶನ್ ಅವರು ಪ್ರಾರಂಭದ ಚಿತ್ರದ ಮೆಜೆಸ್ಟಿಕ್ ಅಲ್ವಾ ಅವ್ರದ್ದು, ಅಂದರೆ ಹೀರೋ ಆಗಿ ಮಾಡಿರೋ ಚಿತ್ರ ಮೆಜೆಸ್ಟಿಕ್. ಮೆಜೆಸ್ಟಿಕ್ಕಲ್ಲೇ ಅಷ್ಟು ಮೆಜೆಸ್ಟಿಕ್ ಆಗಿ ಮಾಡಿಬಿಟ್ರು. ನನಗೆ ಅದೊಂದೇ ನನಗೆ ಎಷ್ಟೋ ಸಂತೋಷ ಅಂದರೆ, ಪರವಾಗಿಲ್ಲಪ್ಪ, ಇದರಲ್ಲಿ ಆ ಟ್ಯಾಲೆಂಟ್ ಇದೆ. ಟ್ಯಾಲೆಂಟ್ ಅನ್ನುವಂಥದ್ದು ಒಂದೇ ಒಂದು ಮಾತು ಹೇಳ್ತಾ ಇದ್ದೀನಿ, ಮುಖಚರ್ಯೆ ಆತನಿಗೆ ಬದಲಾವಣೆ ಆಗಲಿಲ್ಲ. ಆಮೇಲೆ ಒಂದು ಜನಗಳನ್ನ ಆಕರ್ಷಿಸ್ತಕ್ಕಂಥ ಒಂದು ಭಗವಂತ ಅದು ಕೊಡುವಂಥದ್ದು ಕೆಲವೇ ಜನರಲ್ಲಿ ಕೆಲವೊಬ್ರು ಕೊಟ್ಟಿರ್ತಾರೆ, ಆ, ಅದನ್ನು ಉಪಯೋಗಿಸ್ಕೊಂಡಿರುವಂಥ ದರ್ಶನ್ ಅವರು. ಆಮೇಲೆ ಎರಡನೇದು, ಎಲ್ಲ ನನಗೆ ಗೊತ್ತು ಅಂತಲೂ ಬಂದಿಲ್ಲ ಪಾಪ ಯಪ್ಪ. ಇರೋದನ್ನ ನಾನು ಹ್ಯಾಗೆ ಕಲಿತು ನಾನು ಮತ್ತೆ ಮನುಷ್ಯನಾಗಬೇಕು, ನನ್ನ ನಿರ್ಮಾಪಕರನ್ನ ನಾನು ಹೇಗೆ ಉಳಿಸ್ಕೋಬೇಕು, ಕಲಾವಿದರನ್ನ ಹೇಗೆ ಉಳಿಸ್ಕೋ, ಅಷ್ಟು ಮಧ್ಯೆ ತನಗೆ ಅಯ್ಯೋ ಕಷ್ಟದಲ್ಲಿರೋರನ್ನ ನಾನು ಏನಾದರೂ ಮಾಡಿ ನನಗೆ ಮಾಡೋಕ್ಕಾಗತ್ತ ಅನ್ನುವಂಥ ಆಲೋಚನೆ ಬಂದಿದ್ದು ದರ್ಶನ್ ಅವ್ರಿಗೆ. ನಾನು ಇವತ್ತು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಅಪ್ಪ ಒಂದು ಶ್ರೀಮಂತ ಕುಟುಂಬದಿಂದ ಬಂದವರಲ್ಲ ಪಾಪ, ಬಡತನದಿಂದ ಕಷ್ಟಪಟ್ಟು ಹಾಲು ಕರೆದು ಲೈಟ್ ಬಾಯ್ ಆಗಿದ್ದು ಎಲ್ಲ ಜೀವನ. ಈಗ ಈ ಭೂಮಿ ಮೇಲೆ ಎಷ್ಟೆಷ್ಟೆಷ್ಟೋ ಎಷ್ಟೆಷ್ಟೆಷ್ಟೋ ನಡ್ಕೊಂಡು ಹೋಗ್ತಾನೆ ಇದೆ, ನಾವೆಲ್ಲ ಕಣ್ಣಾರೆ ನೋಡ್ತಾ ಇದ್ದೀವಿ. ಎಷ್ಟೆಷ್ಟೆಷ್ಟೋ ನಡ್ಕೊಂಡು ಹೋಗೋದ್ರಲ್ಲಿ ಇಷ್ಟು ಏನು, ಇದು ಸರಿಯೋ ತಪ್ಪು ಅಂತ ನಾನು ವಿಶ್ಲೇಷಣೆ ಮಾಡಕ್ಕೆ ಬಂದಿಲ್ಲ. ನಾನು ನನ್ನ ಯೋಚನೆ ಏನಿದೆ ಅಂದರೆ, ಆ ಅಪ್ಪನಿಗೆ ಬಡವರ ಮೇಲೆ ಇದ್ದಿದ್ದ ಕನಿಕರ, ಪ್ರೀತಿ, ಅದು ನನ್ನ ನನಗೆ ಗೊತ್ತಿದೆ. ನಾನು ಸುಮಾರು ಈಗ ನನಗೀಗ ಅವರು ದರ್ಶನ್ ಅವರು ಕಾರಾಗೃಹದಲ್ಲಿದ್ದಾರೆ, ಆದರೆ ಅವರು ಎಷ್ಟು ಅಭಿಮಾನಿಗಳು ಪಾಪ ಕಷ್ಟದಲ್ಲಿರುವಂಥ ಜನ ನನ್ನ ಮನೆ ಮುಂದೆ ಬಂದು ನಿಂತ್ಕೊಂಡಾಗ ನಾನು ಬೇರೆ ಏನೂ ಮಾಡ್ಕೊಳಕ್ಕಾಗಲ್ಲ, ಫುಡ್ ಕಿಟ್ ಒಂದು ಬಿಟ್ಟು ನನಗೇನು ಕೊಡೋಕ್ಕಾಗ್ತಿಲ್ಲ. ಯಾಕಂದರೆ ನಾನು ಚಿತ್ರರಂಗದಲ್ಲಿ ನಮ್ಮ ಇದು ಇಲ್ಲ, ಅದು ನಾನು ಹೇಳ್ಕೊಳ್ಳುವಂಥ ಅವಶ್ಯಕತೆನೂ ಇಲ್ಲ. ಪರಿಸ್ಥಿತಿ ಈಗಿದ್ದಾಗ ದರ್ಶನ ಆದರೂ ಇದ್ದಿದ್ರೆ ಸ್ವಲ್ಪ ಬ್ಯಾಲೆನ್ಸ್ ಆಗದ ನನಗೆ ಅಂತಂತ ಹೇಳ್ಬಿಟ್ಟು ನಾನು ಎಷ್ಟೋ ಒದ್ದಾಡ್ಬಿಡ್ತೀನಿ. ಕ ನನಗೂ ಕೆಲವು ಟೈಮು ತಿಂಗಳಂದರೆ ಅಮ್ಮವ್ರದ್ದು ಇಲ್ಲಿ ನಿತ್ಯ ಅನ್ನದಾಸೋಹ ಮಾಡ್ತಾರೆ, ರೇಷನ್ ಖರ್ಚು ಎಲ್ಲನೂ ನಾನು ಯೋಚನೆ ಮಾಡಿದಾಗ ಸ್ವಲ್ಪ ಮಟ್ಟಿಗೆ ನನಗೆ ನಾನು ಬೇರೆಯವ್ರಿಗೆ ಕೊಡಬೇಕು ಅಂತಂತ ಹೇಳಿದಾಗ ನನಗೆ ಅಂಥ ದುಡ್ಡು ಉಳಿಯಲ್ಲ. ನನಗೆ ನಾನೇನೇ ಇದ್ರೂ ಹೋಗಿ ಬೇರೆ ರಾಜ್ಯದಲ್ಲಿ ಹೋಗಿ ತಮಿಳ್ನಾಡಿನಲ್ಲಿ ಹೋಗಿ ಅಲ್ಲಿ ಏನಾದರೂ ಕಟ್ಟಡ ಕಟ್ಟಿದ್ನ ಸೀಲ್ ಮಾಡಿ ಅದನ್ನು ಸ್ವಲ್ಪ ಬ್ಯಾಂಕಲ್ಲಿಟ್ಟು ವ್ಯವಸ್ಥೆ ಮಾಡಿದ್ರೆ ಬಂದಿರೋ ಬಡ್ಡಿನಲ್ಲಿ ಇಷ್ಟು ಜನನು ನಾನು ಏನಾಗುತ್ತೋ ನನ್ನ ಕೈಲಿ ನಾನು ಮಾಡ್ತಾಯಿದ್ದೀನಿ. ಅದೇ ರೀತಿ ದರ್ಶನ್ ಅವ್ರು ತನಗೆ ಬಂದಿರುವಂಥ ಹಣದಲ್ಲಿ ತಾನು ನಿಜವಾಗ್ಲೂ ಆ ಒಂದು ಮನೋಸ್ ಮನಸ್ಥಿತಿ ಬರಬೇಕಾದ್ರೆ ಮನುಷ್ಯನಿಗೆ ಆತನಲ್ಲಿಯೇ ಒಂದು ಪರಿವರ್ತನೆ, ಆತನಲ್ಲಿಯೇ ತನಗೆ ತಾನೇನೆ, ಬೇರೆ ಯಾರೂ ಆಗಕ್ಕೆ ಸಾಧ್ಯ ಇಲ್ಲ. ಹಂಗಾಗಿದ್ದಕ್ಕೇನೆ ಆತ ಮಾಡಿದ್ದಾರೆ.
ಅಪ್ಪಾಜಿ, ಇನ್ನೊಂದು, ಅವ್ರ ಬರ್ತಡೇ ಆಚರಿಸ್ಕೋಬೇಕಾದ್ರೆ ಎಲ್ಲ ಅವರು ಬೊಕ್ಕೆ ಕೇಕು ಎಲ್ಲ ತರಬೇಡಿ ಅಂತ ಹೇಳ್ತಾ ಇದ್ರು.
ಪಾಪ ಏ ಬನ್ರಿ, ಗೊತ್ತು ಗೊತ್ತು ಗೊತ್ತು.
ಪ್ರತಿಯೊಬ್ಬರಿಗೂ ಹೇಳ್ತಾ ಇದ್ರು ತರಬೇಡಿ ಅಂತ.
ಅಯ್ಯೋ, ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಪಟಾಕಿ ಹಚ್ಬೇಡ್ರಿ, ಲಕ್ಷ್ಮಿನ ಸುಡ್ಬೇಡ್ರಿ ಅಂತ ಕೇಳ್ಕೊತೀನಿ ದರ್ಶನ್ ಥರ. ನಿಜವಾಗ್ಲೂ ನಾಲ್ಕು ಜನಕ್ಕೆ ಊಟಕ್ಕೆ ತೆಗೆದಿಡ್ರಿ, ನಾವು ಉಳಿತೀವಿ, ದೇಶ ಉಳಿತದೆ, ಸಾಲಗಾರರಾಗಲ್ಲ ಭಾರತ ದೇಶ. ಸಾಲನ ನಾವು ಹೊಡ್ಕೊಂಡ ಮೇಲೆ ಬಂದ್ಬಿಡ್ತೀವಿ, ನಮ್ಮ ಹತ್ರನೇ ಇದೆ. ಆ, ಲಕ್ಷ್ಮೀ ಸುಡ ಹಬ್ಬ ಬಂದ್ಬಿಡ್ತು ಅಂತೀನಿ ದೀಪಾವಳಿ ಬಂದ್ರೆ.
ಅಪ್ಪಾಜಿ, ದಿನ ಅವ್ರ ಮನೆ ಬಾಗ್ಲಲ್ಲಿ ನೂರಾರು ಜನ ಕಷ್ಟದವ್ರು ನಿಲ್ತಿದ್ರು ಬಾಗ್ಲಲ್ಲಿ.
ಖಂಡಿತ ಖಂಡಿತ, ನಿಜ ನಿಜ.
ಹಾಸ್ಪಿಟ್ಲು, ಸ್ಕೂಲು, ಎಜುಕೇಶನ್ ಪ್ರತಿ ಒಂದಕ್ಕೂ ಅವ್ರ ಮನೆ ಕಷ್ಟ, ಮತ್ತೆ ಅಂಗವಿಕಲರು ತುಂಬಾ ಜನ ನಿಲ್ತಿದ್ರು.
ಹೌದು. ಇಲ್ಲ ರೀ, ನಾನು ಮೊನ್ನೆ ಮಾತಾಡಿದ್ದೀನಿ, ಮಂಗಳಮುಖಿಯವರು ಇಲ್ಲೇ ಬಂದರು. ಆಮೇಲೆ ಸುಮ್ಮನೆ ವಿನೋದ್ ರಾಜ್ಗೆ ದರ್ಶನ್ ಮೇಲೆ ಏನು ಏನಾದರೂ ದುಡ್ಡು ಪ್ರಾಫಿಟ್ ಶೇರಿಂಗ್ ಇದು ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹೌದು.
ಏನು ಪ್ರಾಫಿಟ್ ಇಲ್ಲ, ಏನು ಶೇರಿಂಗು ಇಲ್ಲ. ಶೇರಿಂಗ್ ಮಾಡೋಕ್ಕೆ ಅವ್ರಿಗೇನು ಮೇಲಿಂದ ಸುರಿತಾ ಇಲ್ಲ. ಹಾಗೆ ಅಂಥವ್ರನ್ನ ನಾವು ಹೀಗೆ ಬಾ ನೀನು ಈ ರೀತಿ ಮಾಡು ಅಂತ ಹೇಳುವಂಥ ಆ ಕಮ್ಯಾಂಡ್ ತಗೊಳ್ಳುವಷ್ಟು ಬುದ್ಧಿನೂ ಆ ಥರ ಮೈಂಡೇ ನಮಗೂ ಬೆಳೆದಿಲ್ಲ. ಆದರೆ ನನಗೆ ದರ್ಶನ್ ಮೇಲೆ ಒಂದು ಪ್ರೀತಿ. ನನಗೆ ದರ್ಶನ್ ಮೇಲೆ ಯಾಕೆ ಪ್ರೀತಿ ಅಂದರೆ, ತಿರುಗಿನೂ ನಾನು ಮತ್ತೆ ಹೇಳ್ತಾ ಇದ್ದೀನಿ, ಈ ಮಾತನ್ನ ಮತ್ತೆ ಹೇಳ್ತಾ ಇದ್ದೀನಿ, ನನ್ನ ತಾಯಿಯವರು ಆರೋಗ್ಯ ಅವ್ರಿಗೆ ಸರಿ ಇರಲಿಲ್ಲ. ನನಗೆ ಜ್ವರ ಬಂದಿದೆ ಅಂತ ಒಂದು ದಿವಸ ಹೋಗಿ ನಾನು ಬಂದು ನನ್ನ ತಾಯಿಯವ್ರಿಗೆ ಮಾತ್ರೆ ಕೊಡೋಕ್ಕೆ ಇವ್ರಿಗೆ ಯಾರಿಗೂ ಗೊತ್ತಿಲ್ಲ ಮನೆಯಲ್ಲಿ, ನನಗೆ ಕೊಡ್ಬೇಕು ಅದನ್ನು. ಆ ಕ್ಯಾನ್ವೆಲ್ಲ ಕೈಲಿ ಹಾಕೊಂಡ್ಬಿಟ್ಟು ನಮ್ಮ ತಾಯಿಯವರಿಗೆ ನಾನು ಮಾತ್ರೆ ಕೊಟ್ಬಿಟ್ಟು ರಿಟರ್ನ್ ಹೋಗಿ ಮಾಡ್ಕೋತಾ ಇದ್ದೆ. ಆ ಬೇಜಾರು, ನನ್ನ ಮಗ ಇವತ್ತು ಬರಲ್ವಾ, ಬರಲ್ಲ ಅಂದರೆ ನಾನು ಕರ್ಕೊಂಡೋಗಿ ಹಾಸ್ಪಿಟ್ಲ್, ನನಗೋಸ್ಕರ ಅವರು ಬಂದು ಹಾಸ್ಪಿಟ್ಲ್ ಅಡ್ಮಿಟ್ ಆದರು. ನನ್ನ ಮಗ ಮೈ ಮನೇಲಿಲ್ಲ ಅಂದರೆ ನಾನು ಇನ್ನಿರಲ್ಲ, ನನ್ನ ಕರ್ಕೊಂಡೋಗಿ ಅಂತಂದೇಳಿ ಬಲವಂತವಾಗಿ ಕರ್ಕೊಂಡೋಗಿ ಬಂದು ನನ್ನ ಜೊತೆಲಿ ಮಲ್ಕೊಂಡಿದ್ರು ನನ್ನ ತಾಯಿ. ಹಾಗೆ ದರ್ಶನ್ ಅವರು ನಾ ಯಾಕೆ ಮಾತು ಹೇಳಿದೆ ಅಂದರೆ, ಈ ಆ ಒಂದು ದುರ್ಘಟನೆ ಅವ್ರಿಗೆ ನಡೆಯುವಂಥ ಪರಿಸ್ಥಿತಿನಲ್ಲಿ ವಾರದಿಂದೇನೋ ಹತ್ತು ಎಂಟು ದಿವಸದಿಂದೇನೋ ನಾನು ಮಾತಾಡುವಾಗ ವಾಯ್ಸ್ ಕೇಳಿ ಯಾಕಣ್ಣ ಒಂಥರ ಇದೆಯಾ ಅಣ್ಣ, ಯಾಕಣ್ಣ ಒಂಥರ ಇದೆಯಾ, ಸರಿ ಇಲ್ಲ ಅಣ್ಣ ನೀನು, ನನಗೇನಾಗಿದೆ ಅಂತ ನನಗೆ ಗೊತ್ತಿಲ್ದಿರೋ ಟೈಮಲ್ಲಿ ಆತನಿಗೆ ನನ್ನ ಬಗ್ಗೆ ಅರ್ಥ ಆಗಿದ್ದನ್ನು ಮಾತ್ರ ನಾನು ಇಲ್ಲಿವರೆಗೂ ನನ್ನ ಹೃದಯದಲ್ಲಿದೆ. ನಾನು ಸುಳ್ಳು ಹೇಳ್ತಾ ಇಲ್ಲ.
ಸಾಕು ನಮಗೆ. ಒಬ್ಬರು ನಮ್ಮನ್ನು ಯಾಕಣ್ಣ ನೀನು ಒಂಥರ ಇದೆಯಾ, ಆ ಮಾತು ಯಾಕಣ್ಣ ನೀನು ಒಂಥರ ಇದೆಯಾ, ಇನ್ನೂವರೆಗೂ ನನಗೆ ಹೃದಯ ಕೊರಿತದೆ ಅದು. ದರ್ಶನ್ಗೋಸ್ಕರ ಯಾವತ್ತಕ್ಕೆ ನಾನು ನಿಂತ್ಕೋತೀನಿ ನನಗೆ ಗೊತ್ತಿಲ್ಲ. ಆ ಒಂದು ಮಾತು ನನ್ನನ್ನು ಕೇಳಿದವರು ಯಾರೂ ಇಲ್ಲ ಅಲ್ಲಿ. ಆರೋಗ್ಯವಾಗಿದ್ದೀರಣ್ಣ ನೀವು, ಚೆನ್ನಾಗಿದ್ದೀರಣ್ಣ ಅಂತ ಕೇಳಿದವರು ಆ ಯಪ್ಪನೇ ಕೇಳಿದ್ದು ನಾನು. ಅದು ನನಗೆ ನನ್ನ ಮನಸ್ಸಿಗೆ ಇವತ್ತಿನವರೆಗೂ ನನಗೆ ಆ ನೋವು ನೋವು ಇದ್ದೇ ಇದೆ, ಇದ್ದೇ ಇದೆ, ಇದ್ದೇ ಇದೆ ನನಗೆ. ಆ ವ್ಯಕ್ತಿ ಇವತ್ತು ನನ್ನ ಕಣ್ಮುಂದೆ ಓಡಾಡ್ತಾ ಇಲ್ವೇ, ಏನಾದರೂ ಮಾತಾಡಿದ್ರು ಹೇಳ, ಅಯ್ಯಯ್ಯೋ ತುಂಬ ನೋವಾಗುತ್ತೆ.
ನೋವಾಗತ್ತಲ್ವಾ? ಆ ಆ ಒಳಗಡೆ ನಾವು ಅಂತೀವಿ, ಆ ಮನುಷ್ಯ ಎಷ್ಟು ಕುಗ್ಗಿರ್ಬೇಕಲ್ವಾ, ಎಷ್ಟು ಕುಗ್ಗಿರ್ಬೇಕಲ್ವಾ, ನೋವು ಆ ಸಂಕಟ ಎಷ್ಟು ಕುಗ್ಗಿರ್ಬೇಕಲ್ವಾ.
ಅಯ್ಯೋ ನಾನು
ಇದಕ್ಕಿಂತ ಬೇರೆ ಏನಿದೆ ಶಿಕ್ಷೆ ಅಲ್ವಾ? ಮನುಷ್ಯ ಆ ಮನುಷ್ಯ ಕುಗ್ಗೋಗ್ಬಿಟ್ಟಿದ್ದಾರೆ ಅಲ್ಲಿ.
ಏನ್ರೇ ಶಿಕ್ಷೆ ಕೊಡಬೇಕು ಪಾಪ, ನನಗೇನು ಅನ್ನಿಸ್ತು.
ಆ ನೋವು, ಆ ಸಂಕಟ, ಆ ಎಲ್ಲಿ ನೆಮ್ಮದಿಯಾಗಿರೋಕ್ಕಾಗತ್ತೆ? ಒಂದು ಕಡೆ ಕುಟುಂಬ, ಒಂದು ಕಡೆ ಅಭಿಮಾನ
ತಾಯಿ ಜೊತೆಯಲ್ಲಿ ಮಾತ್ರ ನೆಮ್ಮದಿಯಾಗಿರಕ್ಕೆ ಸಾಧ್ಯ.
ಅಲ್ವಾ?
ಅವ್ರ ತಾಯಿ ಜೊತೆ ಇರಬೇಕಾಗಿತ್ತು. ನಾನು ಎಷ್ಟೋ ಸರಿ ಅನ್ಕೋತಾ ಇದ್ದೆ. ನಾನು ವೇದಿಕೆ
ಅಪ್ಪಾಜಿ, ಇವಾಗ ತೋಟ ತೋಟ ಅಂತ ಬಂದಾಗ ದರ್ಶನ್ ಸರ್ಗೆ ಪಂಚಪ್ರಾಣ, ಶನಿವಾರ ಭಾನುವಾರ ಆದ್ರೆ ಹೊರ್ಟೋಗ್ತಾರೆ.
ಅಯ್ಯೋ
ನಿಮಗೆ ಜೀವ, ಒಂದು ಹೃದಯ, ಒಂದು ತೋಟ ಅಂದರೆ.
ಹೌದು ಹೌದು. ನಾನು ಫೋನ್ ಮಾಡಿದ್ದೆ ದರ್ಶನ್ ಅವ್ರಿಗೆ, ಇನ್ನೊಂದು ವಾರದಲ್ಲಿ ನಾನು ಬರ್ತಾ ಇದ್ದೀನಿ ಅಪ್ಪ, ಅದೇನು ನೀವು ಸ್ವಲ್ಪ ಗಿಡಗಳೆಲ್ಲ ನಾನು ತಂದು ಹಾಕ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದೆ. ನೀನು ಕುಂತ್ಕೊಳ್ಳೋಣ, ಯಾನೇನು ಬೇಕು ಹೇಳೋಣ, ಅಲ್ಲೇ ಮಾಡ್ಕೊಂಡು ನೀನು ಹೆಂಗೆ ಹೇಳ್ತೀವಿ ಹಂಗೆ ಹಾಕೋಣ ಅಂತಂದು ಹೇಳಿದೆ. ನೀನೇನು ಹೇಳ್ಬೇಡ, ನಾನೇ ನಿನ್ನ ತೋಟದಲ್ಲಿ ಕೆಲಸ ಮಾಡಿ ನಾನೇ ಅಷ್ಟು ಗಿಡ ಉಣ್ಕೊಟ್ಟು ಬರ್ತೀನಿ ಅಂತ ಹೇಳಿದ್ದೆ. ಅಯ್ಯೋ ನಮ್ಮಪ್ಪ ಅಂತಂತ ಹೇಳ್ಬಿಟ್ರು ಅವ್ರು. ಮಾತಾಡುವಾಗಲೇ ಅಷ್ಟು ಫೀಲ್ ಬಂದ್ಬಿಡ್ತು ಅವ್ರಿಗೆ. ನೀನು ನೀನು ಕೂತ್ಕೊಳ್ಳಪ್ಪ, ನಾನು ಕೆಲಸ ಮಾಡ್ತೀನಿ ನಿನ್ನ ತೋಟದಲ್ಲಿ ಇದ್ದಾರೆ.
ಹ್ಮ್
ಇದು ನಮಗಿರುವಂಥ ಒಲವು. ನನಗೆ ಬೇರೆದ್ರಲ್ಲಿ ನಾನು ಆ ಈಳ್ಪಾಡು ನನಗೆ ಅನ್ಸಲ್ಲ. ನಾ ನಮ್ಮಮ್ಮನೂ ಅಷ್ಟೇ, ಯಾರಿಗಾದ್ರೂ ಗಿಡ ಮರ ಕೊಡ್ಬೇಕಂತ ತುಂಬ ಇಷ್ಟ. ಜನ ಕರ್ಕೊಂಡೋಗಿ ತನ್ನ ಮನೆಯಲ್ಲಿ ಗಿಡ ಉಣಿಸ್ಬಿಟ್ಟು ಬರೋರು.
ಹ್ಮ್
ಅಷ್ಟು ಪ್ರೀತಿ ನನ್ನ ತಾಯಿಯವ್ರಿಗೆ, ಅಷ್ಟೇ ಪ್ರೀತಿ ನನ್ನ ದರ್ಶನ್. ವ್ಯವಸಾಯ ಮಾಡೋಕ್ಕೆ ಇಷ್ಟಪಡ್ತಾರೆ, ಪ್ರಾಣಿಗಳು ಸಾಕಕ್ಕೆ ಇಷ್ಟಪಡ್ತಾರೆ, ಕುದುರೆ ಸಾಕಿದ್ದಾರೆ, ಇನ್ನೂ ಎಷ್ಟೋ ಏನೇನೋ ಮಾಡಿದ್ದಾರೆ. ಆಮೇಲೆ ಕಾಡು ಪ್ರಾಣಿಗಳ ಮೇಲೆ, ವನ್ಯಜೀವಿಗಳ ಮೇಲೆ ತುಂಬ ಇಷ್ಟ ಅವ್ರಿಗೆ. ದತ್ತು ತಗೊಂಡಿದ್ದಾರೆ ಪಾಪ ಇದನ್ನು ಮೈಸೂರು ಝೂನಲ್ಲಿ. ಈ ಎಷ್ಟು ಒಲವಿರುವಂಥವ್ರು ಅಂತಂತ ನಾನು ನಾನು ಹೇಳ್ತಾ ಇದ್ದೀನಿ. ಆ ಇಲ್ಲಿಂದ ಬರ್ತಕ್ಕಂಥದ್ದಕ್ಕೂ ಇಲ್ಲಿಂದ ಬರುವಂಥದ್ದಕ್ಕೂ ಇಲ್ಲಿಂದ ಬರುವಂಥದ್ದಕ್ಕೂ ಇಲ್ಲಿಂದ ಬರುವಂಥದ್ದು ತುಂಬ ವ್ಯತ್ಯಾಸ ಇದೆ ಬಿಡಿ. ದರ್ಶನ್ ಇಲ್ಲಿಂದ ಇದ್ದಾನೆ, ಅಷ್ಟು ಮಾತ್ರ ನಾನು ಹೇಳ್ತೀನಿ ಅಷ್ಟೇ.
ಅಲ್ವಾ? ಯಾವತ್ತಿದ್ರೂ ನಿಮ್ಮ ಮನಸ್ಸಲ್ಲಿ ಇದ್ದೇ ಇರ್ತಾರಲ್ಲ.
ಆ ಖಂಡಿತ ಅದನ್ನ ಹೇಳ್ಬಿಟ್ಟು ಬೇರೆಯವ್ರಿಗೆ ಇಲ್ಲಿದ್ದಾರೆ ಇಲ್ಲಿದ್ದಾರೆ ಅಂತ ಬೇರೆಯವ್ರಿಗೆ ಹೇಳಕ್ಕೆ, ನಾನು ದರ್ಶನ, ನಾನು ಕಂಡಿರೋ ದರ್ಶನ ಅಷ್ಟು, ಆ ದರ್ಶನ ಅಷ್ಟೇ ಇರ್ಬೋದು.
ನಾನು ನಿಮ್ಮಲ್ಲಿ ನೋಡಿರೋದು ಇನ್ನೊಂದು.
ಹ್ಮ್
ಈಗ ದರ್ಶನ್ ನನ್ನ ತಮ್ಮ ಅಂತ ಹೇಳಿದ್ರೆ ಅವ್ರ ಅಣ್ಣ ಅಂತ ಹೇಳ್ತಿದ್ರು. ಯಾರೇ ಬಂದ್ರು, ಅವರೇ ಅಂತಲ್ಲ, ಯಾರೇ ಬಂದ್ರು ನಿಮ್ಮ ಮನೆ ಸ್ವಾಗತ, ಬಾಗಿಲು ತೆಗ್ದಿರುತ್ತೆ.
ಹ್ಮ್ ಹೌದು, ಖಂಡಿತ
ಯಾರೇ ಬಂದ್ರು ನಾನು ಏನೇ ಒಂದು ಪೋಸ್ಟು ತರಲಿ, ಮತ್ತೊಂದು ಬರಲಿ, ಇನ್ನೊಂದು ಬರಲಿ, ನೀವು ಯಾರಿಗೂ ಮಾಡಿಕೊಡಲ್ಲ ಅಂತ ಹೇಳಲ್ಲ. ನನಗೆ ಗೊತ್ತಿರೋ ಹಾಗೆ ಯಾರೇ ಬರಲಿ, ಹಾ ಬಾಪಾಜಿ ಬನ್ನಿಯಪ್ಪ ಅಂತ ಆ ಪ್ರೀತಿಯಿಂದ ಮಾತಾಡಿಸ್ತೀರ ನೀವು.
ಖಂಡಿತ ಮಾಡ್ತಾರೆ.
ಪ್ರತಿಯೊಬ್ಬರು ನಿಮ್ಮ ಮನೆ ಬಾಗಿಲು ಕರೀತೀರ, ಒಂದು ಗ್ಲಾಸ್ ಕಾಫಿ ಕೊಡ್ತೀರಾ, ನೀರು ಕೊಡ್ತೀರಾ. ಅದು ಅಮ್ಮನಿಂದ ಬಂದ್ಬಿಟ್ಟಿದೆ ನಿಮಗೆ, ಚೇಂಜ್ ಆಗಲ್ಲ ಅದು.
ಎಷ್ಟೋ ಜನ ಇಲ್ಲಿ ಕುಟುಂಬಗಳು ಬರುತ್ತೆ ನಿಮ್ಮ ಹತ್ರ, ಖುಷಿ ಆಗತ್ತೆ. ಆ, ಇಡೀ ಇಂಡಸ್ಟ್ರಿ ಯಾರು ನೀವು ಇಂಡಸ್ಟ್ರಿ, ನೀವು ಒಂದು ಮಾತಾಡಿದ್ರಿ ನಾನು ಇಂಡಸ್ಟ್ರಿಯಲ್ಲಿ ಇರಲಿಲ್ಲ ಅಂತ. ಇಂಡಸ್ಟ್ರಿಯಲ್ಲಿ ಅಲ್ಲಿ ಇಲ್ದೋ ಹೋದ್ರು ಅದಕ್ಕಿಂತ ಎರಡರಷ್ಟು ನೀವು ಕೆಲಸ ಮಾಡ್ಕೊಡ್ತೀರ. ನಮ್ಮ ಕಲಾವಿದರು ಬರಲಿ. ಇವತ್ತು ನೋಡಿ, ಆ, ಪ್ರತಿಯೊಂದು ಕಲಾವಿದರಿಗೆ ಆ, ನೀವು ಮೆಡಿಷನ್ಗೆ ಸಹಾಯ ಮಾಡ್ತಾ ಇದ್ದೀರಾ. ನನಗೆ ತುಂಬ ಜನ ಹೇಳಿದ್ರು ಅದನ್ನ, ಮೆಡಿಷನ್ಗೆ, ಅವರಿಗೆ ಅವ್ರ ಕಷ್ಟ ಸುಖಕ್ಕೆ ತಿಂಗಳಿಗೆ ಇಲ್ಲ ಅಂತಂದ್ರೂ ಒಂದೂವರೆ ಲಕ್ಷ ಹೋಗುತ್ತೆ ತುಂಬಾ ಜನ. ಅಲ್ಲ ಅಲ್ಲ, ಯಾಕಂದ್ರೆ ಇದು ಗೊತ್ತಿರಲ್ಲ ಕೆಲವ್ರಿಗೆ ಅಪ್ಪಾಜಿ, ಗೊತ್ತಾಗಬೇಕು, ತಪ್ಪಲ್ಲ. ಈ ಕೈಯಿಂದ ಮಾಡಿದ ಈ ಕೈ ಗೊತ್ತಾಗಬಾರ್ದು ಅನ್ನೋದು ನಿಜ. ಆದ್ರೂ ಎಷ್ಟೋ ಜನ ನಿಮ್ ಕಡೆಯಿಂದ ತುಂಬಾ ಜನಕ್ಕೆ ಸಹಾಯ ಆಗ್ತಾ ಇದೆ. ಎಷ್ಟೋ ಜನ ಏನಂದ್ರೆ ನಮ್ಮ ಹಳೇ ಕಲಾವಿದರುಗಳಿಗೆ, ಕಾರ್ಪೊರೇಟ್ರು, ನಮ್ಮ ಇಂಡಸ್ಟ್ರಿಯಲ್ಲಿ ಇಪ್ಪತ್ತೊಂದು ಸಂಘಗಳಿದೆ ಒಕ್ಕೂಟದಲ್ಲಿ. ಆ ಇಪ್ಪತ್ತೊಂದು ಸಂಘಗಳಿಗೆ ಹಳೇ ಕಲೆಗಳು ನೀವು ನೋಡಿರುವಂಥವ್ರು ಎಷ್ಟು ಜನ ಅವಾಗೆಲ್ಲ ಎಂತೆಂತ ಕಷ್ಟಪಟ್ರು, ಅಂಥವ್ರಿಗೆ ಇವತ್ತು ಸಹಾಯ ಮಾಡ್ತಾ ಇದ್ರ, ನಿಮ್ಮ ಮನ್ಸಿಗೆ ಒಂಥರ ಖುಷಿ ಅನ್ಸುತ್ತಲ್ವಾ?
ಹೌದು ಖಂಡಿತ. ನನಗೆ ನನ್ನ ತಾಯಿಯವರು ಚೆನ್ನೈನಲ್ಲಿ ತನ್ನ ಮನೆಯಲ್ಲಿ ಅವರು ಇಲ್ಲ ಅಭಿಮಾನಿಗಳು ಬರೋರು, ಎಷ್ಟೋ ಜನ ಬರೋರು.
ಹಾ.
ನೋಡ್ಕೊಂಡು ಲಾಸ್ಟ್ಗೆ ಅಲ್ಲಿ ಹೇಳೋರು, ಇಲ್ಲಿ ಆ್ಯಕ್ಟ್ರೆಸ್ ಅಂದರೆ ಅವ್ರಿಗೆ ಗೊತ್ತಾಗ್ತಾ ಇಲ್ಲ.
ಹ್ಮ್.
ಆಮೇಲೆ ಹೇಳೋರು ನಡಿಗೆಯ ನಡಿಗೆ ಅಂತ, ಹೌದೌದು ಅಂತ ಹೇಳಿದ್ರೆ ಹೋಗಿ ಇಲ್ಲಿ ಟಿ ನಗರ್ನಲ್ಲಿ ಇದೆ ಅವ್ರ ಮನೆ, ಅಲ್ಲಿಗೆ ಹೋಗಿ ರೈಟಿಗೆ ತಗೋ ಅಂತ ಹೇಳಿ ಗೇಟ್ ಹತ್ರ ಬಂದು ನಿಂತ್ಕೊಂಡ್ಬಿಡೋರು. ಅಷ್ಟು ಜನರಿಗೂ ಕಾಫಿ ಕೊಟ್ಬಿಟ್ಟು ಲಾಸ್ಟಲ್ಲಿ ಬಸ್ ಚಾರ್ಜ್ ಕೊಟ್ಟು ಕಳಿಸೋರು, ರಿಟರ್ನ್ ಹೋಗಿ ಸೇರ್ಕೊಳ್ಳಿ ಅಂತ ಹೇಳ್ಬಿಟ್ಟು.
ಅಮ್ಮ.
ಎಷ್ಟೋ ಅಭಿಮಾನಿಗಳಿಗೆ ಅರ್ಥ ಆಗ್ತಾ ಇದ್ರೆ ನಿಮಗೆ ಎಲ್ಲೆಲ್ಲಿಂದ ಇದೆಲ್ಲ ಈ ಪರಿಸ್ಥಿತಿ ಅಂತ ಹೇಳ್ಬಿಟ್ಟು. ಇದು ನಮ್ಮಮ್ಮವ್ರು ಮಾಡಿದ್ದು ನೋಡಿ ನೋಡಿ ಜೀವನದಲ್ಲಿ ಒಂದೇ ಒಂದು ಹೇಳಿದ್ರು, ಒಬ್ಬನು ಅವರಿಗೆ ನಮ್ಮ ಆಸೆ ಇದ್ದಿದ್ದು ನಮ್ಮಮ್ಮ ನಾನು ಮುದುಕನಾಗಿ ಅವರು ಹೀಗೆ ಹಿಡ್ಕೊಂಡು ಇರಬೇಕು ಅನ್ನುವಂಥದ್ದು ಆಸೆ ಇತ್ತು ನನಗೆ. ನರೇಂದ್ರ ಮೋದಿ ಪ್ರಧಾನಮಂತ್ರಿಯವ್ರ ತಾಯಿಯವರು ಎಷ್ಟು ಕಾಲ ಬದುಕಿದ್ರು ಅಷ್ಟು ಕಾಲ ನನ್ನ ಜೊತೆಲಿ ಇರಬೇಕಾಗಿದ್ದು ತುಂಬ ಆಸೆ ಪಟ್ಟೆ.
ಹೌದು.
ಯಾಕೆ ಆಸೆ ಪಟ್ಟೆ ಅಂದರೆ ಅವರ ಆಸೆನೇ ಇದೇ ಇತ್ತು, ಎಷ್ಟು ಮಾಡಿ ನಾವು ಜನಗಳನ್ನೆಲ್ಲ ಪ್ರೀತಿಯಿಂದ ತಗೊಬೋದು ಒಳಗಡೆ ಅಂತ ಹೇಳ್ಬಿಟ್ಟು.
ಆಮೇಲೆ ಇನ್ನೊಂದು ನಾನು ನಾನು ಡೈರೆಕ್ಟಾಗಿ ಕೇಳ್ತೀನಿ, ಅದು ತಪ್ಪೋ ಸರಿನೋ ಗೊತ್ತಿಲ್ಲ. ಅಮ್ಮ ಹೋದ್ಮೇಲೆ ನೀವು ಅಲ್ಲಿಗೆ ನಿಲ್ಲಿಸ್ಬೋದಾಗಿತ್ತು, ಆದ್ರೂ ನಿಲ್ಲಿಸ್ಲಿಲ್ಲ ನೀವು.
ಇಲ್ಲ ಇಲ್ಲ,
ಅಲ್ಲ, ನಿಲ್ಲಿಸ್ಲಿಲ್ಲ, ಹಾಗೇ ಕಂಟಿನ್ಯೂ ಮಾಡಿದ್ರಿ. ಯಾಕೆ ಅದು ಮನ್ಸೋದು ನಿಮ್ಗೆ?
ಕಂಟಿನ್ಯೂ ಮಾಡಿದಾಗ ಎಲ್ಲರ ಹತ್ರನೂ ನಾನು ಅಮ್ಮನ ಕಂಡೆ.
ಅಮ್ಮನ ಕಂಡ್ರೆ ಅವ್ರ ನೋವಲ್ಲಿ, ಅವ್ರ ದುಃಖದಲ್ಲಿ, ಅವ್ರ ಕಷ್ಟದಲ್ಲಿ ಆ ಖುಷಿ ಇದೆ ಅಲ್ವಾ ನಿಮಗೆ, ಸಂತೋಷ ಇದೆ ಅಲ್ವಾ?
ಹೌದು ಸಾಕು ನಮ್ಗೆ ದೇವರು ಆ ಶಕ್ತಿ ಕೊಟ್ಟರೆ ಸಾಕು, ನನಗೆ ಏನು ಬೇಡ ಅನ್ನಿಸ್ತೈತೆ.
ಅಮ್ಮ ಹೇಳ್ಕೊಟ್ಟಿದ್ದಿದ್ದಲ್ವಾ? ಅಲ್ಲ, ಅಮ್ಮ ಅದನ್ನೇ ಅಲ್ವಾ ನಿಮ್ಗೆ ಹೇಳ್ಕೊಟ್ಟಿದ್ದು?
ಪ್ರೀತಿಯಿಂದ ಇರ್ಬೇಕಪ್ಪ, ಚೆನ್ನಾಗಿರ್ಬೇಕು. ಬಡವರು ನೋಡು, ಐದು ರೂಪಾಯಿಗೆ ನಾನು ಕೆಲಸ ಮಾಡಿದಾಗ ಬಿಟ್ಟಿದ್ದು ಊಟದ್ದು ಬಿಟ್ಟಿದ್ದು ನಾನು ಏನು ಕಟ್ ಮಾಡಿ ತಿಂದಿದ್ದೀನಪ್ಪ, ನಾನು ಎಂಜಲ್ ತಿಂದಿದ್ದೀನಪ್ಪ. ಕಷ್ಟದಲ್ಲಿ ಯಾರೇ ಇದ್ರು ನೀನು ನೀನು ಹಿಂಗೆ ನೋಡಬೇಕು ಅಂತಾರೆ ಅಂದರೆ, ಬೀದಿಲಿ ಮಲಗಿರೋ ನಾಯಿನೂ ಕೂಡ ನೀನು ಒಂದು ಬಿಸ್ಕೆಟ್ ಆದರೂ ಹಾಕಬೇಕು ಅಂತ. ಹಾಗೆ ಅದನ್ನೇ ನಾವು ಅಮ್ಮನ ಹತ್ರ ನಾವು ಕಲ್ತಿದ್ದು.
ಆಮೇಲೆ ಇವತ್ತು ಪ್ರಾಣಿಗಳಿಗೆ ಸಂಜೆ ಆದರೆ ನೀವು ಒಂದಷ್ಟು ಪ್ರಾಣಿಗಳಿಗೆ ಹಾಲು, ಬಿಸ್ಕೆಟು ಪ್ರತಿಯೊಂದು ಇವತ್ತಿಗೂ ಮನುಷ್ಯರನ್ನು ಬಿಟ್ಟಿಲ್ಲ, ಈ ಕಡೆ ಪ್ರಾಣಿಗಳನ್ನು ನೀವು ಬಿಟ್ಟಿಲ್ಲ, ಎರಡೂನು ನೀವು ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೀರಾ.
ಆಗ್ತೀವಿ ಆಗ್ತೀವಿ ಕಾಯ್ತಾ ಇರ್ತೇವೆ, ಕಾಯ್ತಾ ಇರ್ತೇವೆ.
ಹೆಂಗ್ ನಿಭಾಯಿಸ್ತಾ ಇದ್ದೀರಾ ಇದೆಲ್ಲ ಅಂತ ನನಗೆ ಅದೇ ಆಶ್ಚರ್ಯ.
ಹೌದು, ಅಮ್ಮ ನಿಭಾಯಿಸ್ತಾ ಇದ್ದಾರೆ ಅಷ್ಟೇ.
ಈಗ ಇಡೀ ಮನೆಯಲ್ಲಿ ಇಬ್ರು ದುಡಿದ್ರು ಸಾಕಾಗಲ್ಲ ಒಂದು ಕುಟುಂಬ ನಡೆಸೋದಕ್ಕೆ.
ಹೌದು
ಅಂಥದ್ರಲ್ಲಿ ನೀವು ಇಷ್ಟು ಜನ ಒಂದೂವರೆ ಲಕ್ಷ ತಿಂಗಳಿಗೆ ಪ್ರತಿಯೊಬ್ಬರಿಗೂ ನಮ್ಮ ಇಂಡಸ್ಟ್ರಿ ಕುಟುಂಬಕ್ಕೆ, ಮಾತ್ರೆಗೆ, ಮೆಡಿಷನ್ಗೆ, ಅವ್ರ ಕಷ್ಟ ಸುಖಕ್ಕೆ, ಅದಾದ್ಮೇಲೆ ಪ್ರಾಣಿಗಳಿಗೆ, ಹಾಂ ಫುಡ್ ಕಿಟ್ಟು, ಹಾಂ ಹಾಂ
ಹೌದು, ಫುಡ್ ಕಿಟ್ಟು, ಹೌದೌದು, ಫುಡ್ ಕಿಟ್ ಕೊಡ್ತೀವಿ ರೆಗ್ಯುಲರ್ ಆಗಿ. ಪಾಪ ಏನು ಮಾಡ್ತೀರಾ, ಕೆಲವೊಬ್ಬರು ಪಾಪ ಅವರು ಕಷ್ಟಕ್ಕೆ ಸುಮ್ಮನೆ ಬಂದ್ಬಿಡ್ತಾರೆ. ನಾನು ನೋಡಿ ಕೊಡ್ರಿ ಅಂಧರಿಗೆ, ಆಮೇಲೆ ಪಾಪ ಅಂಗವಿಕಲರಿಗೆ ಪಾಪ ಹಾಗೆ ಸೇರಿ ಕೊಡಬೇಕು ಅನ್ನುವಂಥದ್ದು.
ಖಂಡಿತ. ಹೌದು. ಈಗ ನಾವು ಚೆನ್ನಾಗಿದ್ರೆ ದುಡಿಬೋದು, ಆಗಲ್ಲ ಅಂದವರು ಕೊಡೋಣ.
ನಾವು
ನಾವು ಕಷ್ಟ ಆಗದೇ ಇಲ್ಲ ದುಡಿಯೋಕ್ಕೆ, ಜೀವನ ಮಾಡೋದು ಕಷ್ಟ ಅಂದವರು.
ಅಂಥವ್ರಿಗೆ ನಾವು ಕೊಡಬೇಕು. ಇವತ್ತು ದೇಶದಲ್ಲಿ ಅಂಥವ್ರನ್ನ ತಿರುಗಿ ನೋಡೋರಿಲ್ಲ. ನಾನು ಹೇಳ್ತಾ ಇದ್ದೀನಿಲ್ಲ, ದಾರಿಲಿ ಬಿದ್ದ ನಿರ್ಗತಿಕವಾಗಿ ಬಿದ್ದಿರ್ತಕ್ಕಂಥ ಒಂದು ನಾಯಿನೂ, ಕುಡಿದು ರೋಡಲ್ಲಿ ಬಿದ್ದಿರುವಂಥ ಒಬ್ಬ ಮನುಷ್ಯನೂ ಅಥವಾ ಗತಿ ಕೆಟ್ಟು ಬಿದ್ದಿರುವಂಥ ಒಬ್ಬ ವೃದ್ಧನೋ ಎಲ್ಲರೂ ಒಂದೇ ಸಮಾನ ಕ ಜನಗಳ ಕಣ್ಣು ಕಾಣಿಸ್ತಾರೆ ಅನ್ನುವಂಥದ್ದು ಬೇಜಾರಾಗುತ್ತೆ ಮನಸ್ಸು. ಅದೇ ಥರನೇ ಕಾಣಿಸ್ತಾರೆ ಸಮಾಜ ಸಮಾಜದಲ್ಲಿ ಅವರನ್ನು ಆ ಮಟ್ಟಕ್ಕೆ ತೆಗೆದು ನಾವು ಹೆಂಗೆ ಸರಿ ಮಾಡ್ತೀವಿ ಅನ್ನುವಂಥದ್ದು. ಮದರ್ ತೆರೆಸಾ ಅಂತೀವಿ, ಆಯಮ್ಮನ ಬಗ್ಗೆ ಹೊಗಳ್ತೀವಿ, ಎಲ್ಲರೂ ನಾವು ಮಾತಾಡ್ತೀವಿ. ಆದರೆ ಒಬ್ಬ ಕುಷ್ಠರೋಗಿನ ವಾಸನೆ ಬಂದಂಥ ಒಬ್ಬ ವ್ಯಕ್ತಿನ ಕೈಯಲ್ಲಿ ತಗೊಂಡೋಗಿ ಬಟ್ಟೆಯಲ್ಲಿ ಒರೆಸಿ ಆ ಮನುಷ್ಯನ ತಿರುಗಿ ನಾನು ಸರಿ ಮಾಡ್ತೀನಿ ಅಂತಂತ ಹೇಳ್ಬಿಟ್ಟು ಕಲ್ಕಟ್ಟ ಆಶ್ರಮದಲ್ಲಿ ಅಯ್ಯಮ್ಮ ಮಾಡಿರುವಂಥ ಶ್ರೇಷ್ಠ ಕೆಲಸ ಅದು ಶ್ರೇಷ್ಠತೆ ರೀ. ಯಾರ್ಯಾರು ಏನೇನೋ ಮಾತಾಡ್ತಾರೆ. ಆ ಅಮ್ಮ ತೀರ್ಕೊಂಡಾಗ ಇಡೀ ವಿಶ್ವದ ಎಲ್ಲೆಲ್ಲಿ ಇದ್ದವ್ರು ಎಲ್ಲರೂ ಬಂದು ಕೂತ್ಕೊಂಡ್ಬಿಟ್ರಲ್ಲ ರೀ, ಅದು ರೀ ನಿಜವಾದ ಒಂದು ಅಂತಿಮ ಯಾತ್ರೆಯ ಒಂದು ಇದು. ಅದು ಮಹಾನ್ ಶ್ರೇಷ್ಠ. ನಾವೆಲ್ಲೆಲ್ಲೋ ಮಾಡಿಬಿಟ್ಟು ಏನೇನೋ ಮಾಡಿ, ಇದರಲ್ಲೇ ಇರೋದು ಮಾನವನ ಸೇವೆಯೇ ಮಾಧವನ ಸೇವೆ.
ಈಗ ಪ್ರೊಡ್ಯೂಸರ್ ಈಗ ದರ್ಶನ್ ಸರ್ನ ನಂಬಿಕೊಂಡು ಒಂದು ಹೀರೋ ಅವ್ರನ್ನ ನಂಬಿಕೊಂಡು ಸಾಲ ಮಾಡಿದ್ರು, ಮನೆ ಮಾರಿದ್ರು, ಇನ್ನೊಂದು ಕಡೆ ತಂದರು, ಮತ್ತೊಂದು ತಂದರು, ಗೊತ್ತಿಲ್ಲ.
ಹ್ಮ್
ಬಟ್ ಅಷ್ಟು ಕುಟುಂಬಗಳು ಜೀವನ ನಡೆದಿದೆ, ಹೊಟ್ಟೆ ತುಂಬ ಊಟ ಮಾಡಿದ್ದಾರೆ. ಆ ಸಿನಿಮಾ ಮುಗಿಯೋಕೆ ಒಂದಷ್ಟು ದಿನಗಳ ಕಾಲ ಇಡೀ ಕುಟುಂಬ ಜೀವನ ಮಾಡಿದೆ. ಈಗ ಪ್ರೊಡ್ಯೂಸರ್ಗೆ ನೀವೇನಂತ ಹೇಳ್ತೀರಾ ನಮ್ಮ ಅಭಿಮಾನಿಗಳಿಗೆ?
ನಾನು ನಿಸ್ಸಂಕೋಚವಾಗಿ ನಾನು ಆವತ್ತೂ ಹೇಳ್ತಾ ಇದ್ದೀನಿ, ನಾನು ಒಬ್ಬನೇ ಮಾತಾಡ್ಕೊಂಡು ಬರ್ತಾ ಇದ್ದೀನಿ ಇಡೀ ಚಿತ್ರರಂಗದಲ್ಲಿ. ನನಗೆ ಯಾರಾದರೂ ಬೈದರೂ ನನಗೆ ಅದ್ರ ಬಗ್ಗೆ ಬೇಜಾರಿಲ್ಲ ನನಗೆ. ಯಾಕಂದರೆ ನಾನೇನು ಅವ್ರು ಮಾಡಿ ನನ್ನನ್ನು ಉದ್ಧಾರ ಮಾಡ್ರಿ ಅಂತ ಯಾರಿಗೂ ನಾನು ಕೇಳಕ್ಕೆ ಹೋಗಲ್ಲ. ದುರಹಂಕಾರದಲ್ಲಿ ಹೇಳ್ತಾ ಇದ್ದೀನಿ ಅಂತ ತಿಳ್ಕೊಂಬಿಡ್ರಿ. ಇವತ್ತು ದರ್ಶನ್ಗಾಗಿರೋ ಪರಿಸ್ಥಿತಿ ಇನ್ನೊಬ್ಬರಿಗೆ ಆಕಸ್ಮಿಕವಾಗಿ ಯಾಕೆ ಆಗಬಾರ್ದು? ಆಕಸ್ಮಿಕವಾಗಿ ಇನ್ನೊಬ್ಬರಿಗೆ ಆ ಥರ ಘಟನೆ ಯಾಕೆ ಬರಬಾರ್ದು? ಬಂದೇ ಬರ್ತದೆ ರೀ.
ಮತ್ತೆ
ಜೀವನ ಅನ್ನುವಂಥದ್ದು ಅಷ್ಟೇನೇ ರೀ ಅದು.
ಖಂಡಿತ
ಆದರೆ ಬರುವಂಥ ಘಟನೆನ ಎದುರಿಸೋನೇ ಮನುಷ್ಯ. ಒಬ್ಬ ಎದುರಿಸ್ತಾ ಇದ್ದಾನೆ ಅಂದರೆ ಇನ್ನೊಬ್ಬನು ಅವನಿಗಿನ್ನೂ ಘಟನೆ ಜೊತೆಗೆ ಇವನೊಂದು ಘಟನೆಯಾಗಿ ಕಾಡಬಾರ್ದು.
ಅಲ್ವಾ?
ನಾನೆಲ್ಲರಿಗೂ ಕೇಳ್ಕೊತಾ ಇರೋದು ಅದೇನೆ, ಒಗ್ಗಟ್ಟಲ್ಲಿರಿ, ಪ್ರೀತಿಯಿಂದ ಇರಿ, ಒಂದೆರಡು ಒಳ್ಳೆ ಮಾತು ಹೇಳ್ರಿ. ಆದರೆ ಒಳ್ಳೆ ಮಾತು ಹೇಳ್ರಿ, ಇಲ್ಲ ಗೊತ್ತಿಲ್ಲ ಅಂತಂದರೆ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಆದರೆ ದರ್ಶನ್ ಅವ್ರು ಒಳ್ಳೆಯವರು ಅನ್ನುವಂಥ ಮಾತು ಬಾಯಿನಲ್ಲಿ ಬರಲಿ ದಯವಿಟ್ಟು. ಯಾಕೆ ಗೊತ್ತಾ, ಸಾವಿರಾರು ಜನ ಬರೀ ಅಂದರೆ ಅವ್ರ ಅವ್ರ ಅವರ ಹಿಸ್ಟ್ರಿ ರೆಕಾರ್ಡ್ ತಗೊಂಡು ನೋಡಿ.
ನಾನು ಯಾಕೆ ಈ ಜಾಗ
ಇಲ್ಲ ಇಲ್ಲ ಇಲ್ಲ, ನಾನು ಮುಖ್ಯವಾದ ವಿಷಯಕ್ಕೆ ಬರ್ತಾ ಇದ್ದೀನಿ, ನಾ ಎಲ್ಲ ಅರ್ಥ ಮಾಡಿ ನೋಡಿ. ಕುದುರೆ ಗೆಲ್ತಾನೆ ಇದೆ ಗೆಲ್ತಾನೆ ಇದೆ ಅಂತ ಅದ್ರ ಬಾಲಕ್ಕೆ ಮಾತ್ರ ನೀವು ಕಟ್ತೀರಾ. ಈ ಕುದುರೆ ಗೆಲ್ಲೋ ಕುದುರೆ, ಇದು ಕಾರಾಗೃಹದಲ್ಲ. ನೀವು ಎಲ್ಲೇ ತಗೊಂಡೋಗಿ ಕಾಣಿಸುತ್ತಿ ಎಲ್ಲಿ ಮೂಲೆ ಕೂರಿಸಿದ್ರು ಕೂಡ ಆ ಕುದುರೆ ಗೆಲ್ಲೋ ಕುದುರೆನೇ. ನನ್ನ ನನ್ನ ಮನಸ್ಸಾಕ್ಷಿ, ನನ್ನ ಮನಸ್ಸು ನನಗೆ ಹೇಳ್ತಾ ಇದೆ. ನಮ್ಮಮ್ಮ ನನ್ಗೆ ಹೇಳಿದ್ದಾರೆ, ಕಂದ ಯಾರು ಇಲ್ಲಾಂದ್ರೂ ಕೂಡ ನೋಡೋ ನೀನು ನಿಂತ್ಕೊಬೇಕು ದರ್ಶನ್ ಪರವಾಗಿ ಅಂತ ಅಮ್ಮ. ನಾನು ಯಾವಾಗಲೂ ನಾನು ನಿಂತ್ಕೊತೀನಿ, ಖಂಡಿತ ನಿಂತ್ಕೊಂತೀನಿ, ನಾನು ಬಿಟ್ಕೊಡಲ್ಲ. ಹಾಗೆ ದರ್ಶನ್ ಬಗ್ಗೆ ಎರಡು ಒಳ್ಳೆ ಮಾತು ಹೇಳಿ, ಏನೂ ಕಷ್ಟ ಆಗಲ್ಲ. ಅಯ್ಯಪ್ಪ ನೋಡಿ ಏನು ಹೇಳಿದ್ದಾರೆ, ಜಿಸ್ಕಾ ಕೋಯಿ ನಹಿ ಉಸ್ಕಾ ತೋ ಖುದಾ ಹೈ ಯಾರು. ಯಾರಿಗೆ ಯಾರು ಇಲ್ವೋ ಅವ್ರಿಗೆ ದೇವ್ರ ಜೊತೆಲಿ ಇರ್ತಾನೆ ಅಷ್ಟೇ. ದರ್ಶನ್ ಜೊತೆಲಿ ಇದ್ದಿದ್ದು ಅದೇನೇ ರೀ. ದರ್ಶನ್ ಜೊತೆಲಿ ಈಗಲೂ ಕಾರಾಗೃಹದಲ್ಲಿ ಭಗವಂತ ಇದ್ದಾನೆ. ಅವ್ರ ತಾಯಿಯವ್ರ ಮನಸ್ಸು ನೋಯ್ತಾ ಇರ್ತಿದ್ದೆ, ಅಯ್ಯೋ ನನ್ನ ಮಗ ಎಷ್ಟು ಹಿಂಸೆ ಪಡ್ತಾ ಇದ್ದಾನೆ ಅಲ್ಲಿ ಅಂತ ಹೇಳ್ಬಿಟ್ಟು. ಅವ್ರು ಹೇಳ್ಕೊಳಕ್ಕಾಗಲ್ಲ, ಬಿಡೋಕ್ಕಾಗಲ್ಲ. ಯಾವುದೋ ಒಂದು ಕನಿಕರದಲ್ಲೋ ಯಾವುದೋ ಒಂದು ಇದರಲ್ಲೋ ಆ ಮನುಷ್ಯನಿಗೆ ಪಾಪ ಬೇ ಆದಷ್ಟು ಬೇಗ ಒಂದು ಒಳ್ಳೆಯ ಒಂದು ತೀರ್ಪು ಸಿಕ್ಕಿ ಆತ ನಮ್ಮ ಜೊತೆಯಲ್ಲಿ ಮತ್ತೆ ಇಡೀ ಇಂಡಸ್ಟ್ರಿನಲ್ಲಿ ತಾನು ಒಬ್ಬ ವ್ಯಕ್ತಿಯಾಗಿ ವಾಪಸ್ ಬಂದು ಎಲ್ಲ ಕಲಾವಿದರಿಗೆ ಬೇಕಾದವರಾಗಿ ದರ್ಶನ ಮಾಡಬೇಕು. ಮತ್ತು ಅವರ ಡೆವಿಲ್ ಚಿತ್ರ, ನಾನು ಆ ಡೈಲಾಗು ಅವ್ರು ನಕ್ಕಿರೋ ಸ್ಟೈಲು, ನಾನು ಎನ್ನ ಮುತ್ತುಗೆ ಹೇಳಬೇಕು ನೋಡೋ ನಗುವಾಗ ಅವ್ರ ಅಪ್ಪನ ತಂದೆ ಅವ್ರ ತಂದೆಯವರು ಒಂದು ಜಾಗದಲ್ಲಿ ಹಂಗೆ ನಗೆ ನೋಡೋ, ಮೇಲೆ ತಲೆ ಮೇಲೆ ತಲೆ ಅಪ್ಪ ಇರ್ತಾರೆ, ತಲೆ ತಲೆ ದರ್ಶನ. ನನಗೆ ನಮಗೇನು ಅನ್ನಿಸ್ತದೆ, ಅದು ಎಷ್ಟು ದೊಡ್ಡವರಾಗಿ ಬಂದರೂ ಕೂಡ ನಮಗೆ ಕಣ್ಣಲ್ಲಿ ಅಣ್ಣ ಅಂತ ಚಿಕ್ಕ ಮಗು ಕಣ್ಣಂಗೆ ಕಾಣಿಸ್ತದೆ. ಆಮೇಲೆ ತಾನು ಮಾಡ್ಕೊಳ್ಳುವಂಥ ಕೋಪದಲ್ಲಿ ದೀರ್ಘ ದ್ವೇಷ ಇಲ್ಲ, ದೀರ್ಘ ದ್ವೇಷ ಇಲ್ಲ. ಯಾಕೆ ಕೋಪ ಮಾಡ್ಕೊಂಡಿದ್ದೆ ಆಮೇಲೆ ಯೋಚನೆ ಮಾಡ್ತಾರೆ, ಅದು ಬೇರೆ ವಿಷಯ. ಅದು ನನ್ನ ನನಗೇನು ಅನ್ನಿಸ್ತದೆ, ಸದಾ ಒಬ್ಬರನ್ನ ಹಾಳು ಮಾಡಬೇಕು ಅನ್ನೋ ಭಾವನೆಯಲ್ಲಿ ದರ್ಶನ್ ಅವರಿಲ್ಲ. ಇಲ್ಲಿವರೆಗೂ ಅವ್ರ ಚಿತ್ರಗಳೆಲ್ಲ ಯಶಸ್ಸು ಕಂಡಿದ್ದಾವೆ. ಇವತ್ತಿಗೂ ಈ ಗಳಿಗೆನಲ್ಲೂ ನಾನೊಂದು ಮಾತು ಹೇಳ್ತಾ ಇದ್ದೀನಿ, ಮೆರನಾ ಪ್ರಕಾಶ್ ಅವರು ದರ್ಶನ್ ಅವ್ರನ್ನ ಹಾಕಬೇಕಾದ್ರೆ ಸುಮ್ಮನೆ ಅಲ್ಲ, ಆತನ ಹಾಕೊಂಡು ಚಿತ್ರರಂಗನೇ ಹಾಗೆ ರೀ, ಚಿತ್ರರಂಗನೇ ಹಾಗೆ. ಒಬ್ರಿಗಿರೋ ಯೋಗ ಇನ್ನೊಬ್ರಿಗೆ ಬರಕ್ಕೆ ಸಾಧ್ಯ ಇಲ್ಲ. ಅಣ್ಣವ್ರಿಗೆ ಬಂದಿದ್ದ ಆ ಯೋಗನ ನಾವು ಪಡ್ಕೊಳಕ್ಕಾಗತ್ತಾ? ಖಂಡಿತ ಆಗಲ್ಲ. ನನ್ನ ತಾಯಿಯವ್ರಿಗೆ ಬಂದಿರುವಂಥ ಯೋಗನ ನಾನು ಪಡ್ಕೊಳಕ್ಕಾಗತ್ತಾ ಅಥವಾ ಬೇರೆ ಯಾವುದಾದ್ರೂ ಮಹಿಳೆ ಪಡ್ಕೊಳಕ್ಕಾಗತ್ತಾ? ಖಂಡಿತ ಆಗಲ್ಲ. ಯಾಕಂದ್ರೆ ಅವ್ರು ಮಾಡಿರುವಂಥ ಚಿತ್ರಗಳು ನೋಡ್ರಿ ನೀವು, ಭಕ್ತ ಕುಂಬಾರ ಆಗಲಿ, ಈ ಸಂತ ತುಕಾರಾಮ್ ಆಗಲಿ, ಸಿಪಾಯಿ ರಾಮು ಆಗಲಿ, ವಿಭಿನ್ನ ವಿಭಿನ್ನವಾದ ಪಾತ್ರ ಅವ್ರಿಗೆ ಸಿಕ್ಕಿರುವಂಥ ಅವಕಾಶ. ಹಾಗೆ ಇವತ್ತಿನ ಜನ್ರೇಷನ್, ಇವತ್ತಿನ ಈ ಪೀಳಿಗೆಗೆ ದರ್ಶನ್ ಅವರಿಗೆ ಸಿಕ್ಕಿರುವಂಥ ಒಳ್ಳೆಯ ಅವಕಾಶ, ಒಳ್ಳೆಯ ಅವಕಾಶನ ವಂಚನೆ ಮಾಡ್ಕೊಳ್ಳಿಲ್ಲ ಮನುಷ್ಯ.
ಬೈದ್ರು ಕೇವಲ ಆದರೂ ಕೂಡ ಉಗಿಸ್ಕೊಂಡ್ರು ಕೂಡ ತನ್ನ ಅನುಭವದಲ್ಲಿ ಮಾತಾಡಿದ್ದಾರೆ ನೋಡ್ರಿ ಅವರು. ಈ ಊಟಕ್ಕೆ ನಾನು ಎಷ್ಟು ಒದ್ದಾಡಿದ್ದೀನಿ, ಏನೋ ನನಗೆ ತಿನ್ಬೇಕು ಅನ್ನುವಂಥ ಆಸೆ ಅದು ಸಾಲ್ತಾ ಇರಲಿಲ್ಲ, ಕಡಿಮೆ ಬೆಲೆಗೆ ಸಿಗತ್ತೆ ಅಂತ ಹೇಳ್ಬಿಟ್ಟು ನಾನು ತಿಂದಿದ್ದೀನಿ ಅಂತ ಮಾತಾಡೋರು ಪಾಪ. ಆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ವೀಕೆಂಡ್ ವಿತ್ ರಮೇಶ್ನಲ್ಲಿ ಅವರು ಮಾತಾಡುವಂಥ ಮಾತುಗಳು ಇಂದು ನನ್ನ ತಾಯಿಯವರು ಮರೆಯಲ್ಲ, ನಾನು ಮರೆಯಲ್ಲ ನಿಜವಾಗ್ಲೂ. ನನ್ನ ತಾಯಿಯವರು ಬಾತ್ಕೋಳಿ ಮೊಟ್ಟೆ ತಿಂದಿದ್ದೆ ಅಂತ ಹೇಳ್ಬಿಟ್ಟು ಹೇಳಿದ್ರು, ಅದನ್ನು ಮರೆಯೋಕ್ಕಾಗಲ್ಲ. ದರ್ಶನ್ ಅವರು ಅದೇ ರೀತಿ ಮಾತಾಡಿದ್ರು ಪಾಪ. ಅಷ್ಟು ನನಗೆ ಊಟ ಅಂದರೆ ಇಷ್ಟ, ಅಷ್ಟು ನಾನು ಕಷ್ಟಪಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ಹೇಳೋರು. ನಿಜವಾಗ್ಲೂ ತನ್ನ ಹಿಂದಿನ ಜೀವನನ ಮರೀದೇ ಇರುವಂಥ ಏಕೈಕ ವ್ಯಕ್ತಿ ವ್ಯಕ್ತಿ ದರ್ಶನ್ ಅವರು.
ಹೆಮ್ಮೆ ಇದೆ ನಿಮ್ಮ ತಮ್ಮನ ಮೇಲಲ್ಲ?
ಏ ನಮ್ಗೆ ತುಂಬ ಹೆಮ್ಮೆ ಇದೆ. ಅವ್ರು ಬಂದೇ ಬರ್ತಾರೆ. ಅವರ ಈ ಚಿತ್ರ ಅಭೂತಪೂರ್ವವಾದ ಯಶಸ್ಸು ಕಾಣಲಿ. ತನ್ನ ಸ್ವಾರ್ಥಕ್ಕೆ ಚಿತ್ರನ ಒಪ್ಕೊಂಡಿಲ್ಲ.
ಅದು ಒಳಗಡೆ ಇದ್ದವ್ರು ಆಚೆ ಬಂದು ಸಿನಿಮಾ ಮುಗಿಸ್ಕೊಟ್ರು ನಿರ್ಮಾಪಕರಿಗೆ.
ನೀವು ನೋಡಿ ಆ ಘಟನೆಗಳು, ಆ ಗಳಿಗೆಗಳು, ಆ ಪರಿಸ್ಥಿತಿಗಳನ್ನ ನೀವು ನೋಡ್ರಿ. ಅವ್ರು ಆ ಥರ ಒಂದು ಆ ಘಟನೆ ನಡೆದ ತಕ್ಷಣನೇ ಅಲ್ಲಿ ಹೋಗಿ ಮೊದಲು ನಿಂತವ್ರು ಯಾರು?
ಹ್ಮ್
ಒಬ್ಬೊಬ್ರು ಒಬ್ಬೊಬ್ರು ಒಬ್ಬೊಬ್ರು. ಈಗ ಈಗ ಮನನ ಪ್ರಕಾಶ್ ಅವರು ಎಷ್ಟು ನಾನು ಅವರಿಗೆ ಧೈರ್ಯ ಹೇಳಿದ್ದೀನಿ ರೀ, ನಾನೇನು ಯೋಚನೆ ಮಾಡಲ್ಲ, ನಾನು ಅವ್ರಿಗೆ ಧೈರ್ಯ ಹೇಳಿದ್ದೀನಿ, ನೀವು ಧೈರ್ಯವಾಗಿರ್ಬೇಕು, ನೀವು ಹೆದರಬಾರ್ದು ಅಂತ ಹೇಳಿದ್ದೀನಿ ನಾನು ಪ್ರಕಾಶ್ ಅವ್ರಿಗೆ. ಧೈರ್ಯ ಒಳ್ಳೇದಾಗತ್ತೆ, ಯೋಚನೆ ಮಾಡಿ ಸಾರ್, ಸ್ವಲ್ಪ ಸಾಲ ಮಾಡಿದ್ದೀನಿ, ಯೋಚನೆ ಮಾಡಿಬಿಡಿ, ಒಳ್ಳೇದಾಗತ್ತೆ. ಒಳ್ಳೆ ದಿನ ಬಂತೋ ಇಲ್ವೋ ಬರುತ್ತೆ, ಬಿಡುಗಡೆನೂ ಆಗುತ್ತೆ. ಅಭಿಮಾನಿಗಳು ಖಂಡಿತ ಅವರು ನೋಡ್ತಾರೆ. ಆದಷ್ಟು ಬೇಗ ಆ ಸಂತೋಷ ನೋಡಿ ಸಂತೋಷ ದರ್ಶನ್ ಅವ್ರು ಕೊಡ್ಬೇಕು. ಯಾಕಂದ್ರೆ ಆ್ಯಕ್ಟ್ ಮಾಡಿರೋದು ದರ್ಶನ್ ಅವರು, ಬೇರೆ ಯಾರೂ ಸಾಧ್ಯ ಇಲ್ಲ.
ತುಂಬಾ ಕಷ್ಟಪಟ್ಟಿದೆ.
ಪಾಪ ತಾನೇ ತನಗೆ ಮೇಷ್ಟ್ರಾಗಿ ನೀನಾಸಂನಲ್ಲಿ ವರ್ಕ್ ಮಾಡಿರ್ಬೋದು, ಏನಾದರೂ ಮಾಡ್ಬೋದು. ಅದೇ ಒಬ್ಬ ಲೈಟ್ ಬಾಯ್ ಆಗಿ, ಆಮೇಲೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ, ಆ ಕಣ್ಣುಗಳು ಹೀಗೇ ಈ ನೋಟದಲ್ಲಿ ನೋಡ್ತಾ ನಾನು ಹಿಂಗೆ ಮಾಡ್ಬೋದಾಗಿತ್ತಲ್ವಾ, ಹಿಂಗೆ ಮಾಡ್ಬೋದಾಗಿತ್ತಲ್ಲ, ಎಷ್ಟೋ ಸರಿ ಮಾಡಿ ನೋಡ್ಕೊಂಡಿರ್ತಾರೆ ದರ್ಶನ್ ಅವರು. ಆ ದರ್ಶನ್ ಆಗಿದ್ರಿಂದಲೇ ಅವ್ರು is an artist. ತಮ್ಗೆ ಅರ್ಥ ಆಗ್ತಾ ಇದ್ದೀರಾ? ಅದನ್ನ ಮಾಡಿದ್ದಾರೆ ಅವರು. ಈ ಬ್ಯಾಕ್ ಸ್ಟೇಜ್ ರಿಹರ್ಸಲ್ ಅಂತ ಮಾಡ್ತಾ ಇರ್ತಾರೆ ನೋಡ್ರಿ, ಅದೇ ರೀತಿ ಶಾರ್ಟ್ ತುಂಬಾನೇ ಪ್ರಿಪೇರ್ ಆಗಿ ವೈಯಕ್ತಿಕವಾದ ವಿಷಯ ಯಾವುದು ಮಾತಾಡ್ತಾ ಇಲ್ಲ. ಕಲೆಗೆ ಅವರು, ಕಲೆ ಮೇಲೆ ಅವ್ರಿಗಿರ್ತಕ್ಕಂಥ ಆಸಕ್ತಿ ಅದು ನಿಜವಾಗ್ಲೂ ಗ್ರೇಟ್. ಕೇವಲವಾದರೂ ನನಗಿದು ನನಗೆ ಒಂದ್ಸರಿ ವಿಶ್ವ ಕನ್ನಡ ಸಮ್ಮೇಳನ ಇಲ್ಲಿ ಬೆಳಗಾವಿಯಲ್ಲಿ ನಡೆದಾಗ ಅವರು ಈ ಇದಕ್ಕೆ ಸಂಗೊಳ್ಳಿ ರಾಯಣ್ಣ ಚಿತ್ರದ ಚಿತ್ರೀಕರಣದಲ್ಲಿಂದ ಬಂದು ನೋಡ್ಬಿಟ್ಟು ಅಮ್ಮವ್ರನ್ನ ನೋಡಿಕೊಂಡು ನಮಸ್ಕಾರ ಮಾಡಿ, ಕಾಲಿಗೆ ನಮಸ್ಕಾರ ಮಾಡಿಕೊಂಡು, ಕರೆದ್ರು, ಸರ್ ಶೂಟಿಂಗ್ ಹೊರಡ್ಬೇಕು ಇಲ್ಲಿಂದ ಅಂತ. ಹೌದಪ್ಪ, ನನ್ನ ಊಟ, ನನ್ನ ಅನ್ನ, ನನ್ನ ಅನ್ನ ಅಂತ ಹೇಳ್ಕೊಂಡು ಹೋದ್ರು. ಆಮೇಲೆ ಅನ್ನದಾತರ ಮೇಲೆ ಅವ್ರು ಇಟ್ಟಿರುವಂಥ ಗೌರವನೇ ಬೇರೆ. ಯಾರು ಯಾವ ಸಮಯದಲ್ಲಿ, ನಾನೇ ಹೇಳ್ತಾ ಇದ್ದೀನಿ, ಅವ್ರ ಹೆಸರಲ್ಲಿ ಎಷ್ಟು ಸಂಪಾದನೆ ಮಾಡಿದ್ರೆ ಆ ಬಾಯಿ, ಅದೇ ಬಾಯಿ ಬೈದ್ರೆ ಏನು, ಯಾರನ್ನ ಯಾರು ಬೈದೇ ಇಲ್ವಾ?
ಬೈದಿದ ತಕ್ಷಣ ನೀವು ಅವ್ರ ಹತ್ರ ತಗೊಂಡು ಅವ್ರ ಹೆಸರು ಹೇಳ್ಕೊಂಡು ಸಂಪಾದನೆ ಮಾಡಿರೋ ದುಡ್ಡನ್ನೆಲ್ಲ ನೀವು ಆವಾಗ ಚೆನ್ನಾಗಿತ್ತು, ಈಗ ಯಾರೋ ಒಬ್ರು ಸೇರ್ಕೊಂಡು ಅವ್ರನ್ನ ಬೈತಾ ಇದ್ರೆ ಅಂತ ಜೊತೆಲಿ ಬೈವಾಗ ಇನ್ನೂ ಚೆನ್ನಾಗಿದೆ ನಿಮಗೆ. ಅದು ಮಾಡಬೇಡಿ, ಅದನ್ನ ನಡೆಸಬಾರ್ದು.
ಖಂಡಿತ.
ನಾವು ನೆರೆ ರಾಜ್ಯಗಳ ನಿರ್ಮಾಪಕರು, ನಿರ್ದೇಶಕರು, ಬೇಜಾರು ಮಾಡ್ಕೊಂಬಿಡಿ, ಈ ರಾಜ್ಯದಲ್ಲಿ ಇಲ್ಲ ಅಂತಂತ ನಾನು ಹೇಳಲಿಲ್ಲ ಮಾತನ್ನ, ಇಲ್ಲೂ ಇದ್ದಾರೆ. ನಾವು ಒಂದು ಚಿತ್ರ ಆಗ್ತಕ್ಕಂಥದ್ದು ಒಬ್ಬ ಅನ್ನದಾತ, ಒಬ್ಬ ನಿರ್ದೇಶಕ, ಇವರೆಲ್ಲ ಇಲ್ಲ ಅಂದ್ರೆ, ನಿರ್ಮಾಪಕರು ನಿರ್ದೇಶಕರು ಇಲ್ಲ ಅಂದ್ರೆ ನಾವೇನ್ ಮಾಡೋಕ್ಕಾಗುತ್ತೆ? ಏನೂ ಮಾಡೋಕ್ಕಾಗಲ್ಲ. ಇದನ್ನ ಅರ್ಥ ಮಾಡ್ಕೊಂಡವರು ಕಾಲ, ಚಿತ್ರರಂಗದ ಸಮಯ, ಸಂದರ್ಭ, ಕಾಲಗಳನ್ನ ಅರ್ಥ ಮಾಡ್ಕೊಂಡವರು ದರ್ಶನ್. ಎಲ್ಲ ಅಚಾತುರ್ಯ, ಎಲ್ಲ ಪರಿಸ್ಥಿತಿ, ಸಂದರ್ಭಗಳು, ಕೆಲವು ಸಮಯ ಅವ್ರ ಜೊತೆಲಿರುವಂಥ ವ್ಯಕ್ತಿಗಳು, ಕೆಲವು ಹೊತ್ತಿನಲ್ಲಿ ಕೆಲವು ವ್ಯಕ್ತಿಗಳು, ಕೆಲವು ವ್ಯಕ್ತಿತ್ವಗಳು ಏನೇನು ಮಾಡ್ಬಿಡುತ್ತೆ ಅಂತ ಹೇಳೋಕ್ಕಾಗಲ್ಲ ನಾವು. ಇದು ನಮ್ಮೆಲ್ರಿಗೂ ಒಂದು ದೊಡ್ಡ ಪಾಠನೂ ಆಗ್ಬೋದು, ನೋವಿನ ಪಾಠನೂ ಆಗ್ಬೋದು. ಆ ನೋವು ಬೇಗ ರಿಲೀವ್ ಆಗಲಿ, ಡೆವಿಲ್ಗೆ ಅಭೂತಪೂರ್ವಕವಾದ ಯಶಸ್ಸು ಸಿಗಲಿ, ಅವ್ರ ಸಂಸಾರದವರು, ಅವರ ಅಭಿಮಾನಿಗಳಿಗೆ ಸದಾ ಮಂದಹಾಸ ಮುಖದಲ್ಲಿ ತುಂಬಿರಲಿ. ಅವರಾದಷ್ಟು ಬೇಗ ಹೊರಗಡೆ ಬಂದಾಗ ಮತ್ತೊಂದು ಯಾಕೆ ಹೇಳ್ತಾ ಇದ್ದೀನಿ, ಮೊನ್ನೆ ಮೊನ್ನೆ ಕೂಡ ಅದು ಯಾವುದೋ ಚಿತ್ರ ಇದೆ ಇದಾಗಿದ್ದಕ್ಕೆ ಕಾರ್ಗಳು ಕೊಟ್ಟರು ಪಾಪ.
ಹೌದು
ಯಾರೋ ಒಂಥರ ಎಲ್ಲ ಮಾತಾಡಿದ್ರು, ಯೂಸ್ಡ್ ಕಾರ್, ಏ ಯೂಸ್ಡ್ ಕಾರ್ ಅಂತೆ. ಯೂಸ್ಡ್ ಕಾರ್ ಆದ್ರೆ ಏನು, ಫ್ಯೂಸ್ಡ್ ಕಾರ್ ಆದ್ರೆ ಏನು, ರೆಡಿ ಮಾಡಿ ಕೈಯಲ್ಲಿ ಹೊಸ್ದಾಗಿ ಕೊಟ್ಟಿದಾರಲ್ಲ ರೀ, ಏನ್ ನಿಮಗೆ ಕಷ್ಟ?
ಹೌದು,
ನೀವು ಯೂಸ್ಡ್ ಬಟ್ಟೆ ಕೊಟ್ಟಿದ್ದೀರಾ, ಏನ್ ಕೊಟ್ಟಿದ್ದೀರಾ ನೀವು? ತೆಗೆದು ತಗೊಳ್ಳಿ ಇಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ಆ ಮನುಷ್ಯ ಕೊಟ್ಟಿದ್ದಾರ್ರಿ.
ಕಾಟೇರ ಸಿನಿಮಾ.
ಹಾ, ಅದನ್ನೇ ನಾನು ಹೇಳ್ತಾ ಇದ್ದೀನಿ. ಆಪರೇಷನ್ ಮಾಡಿಸಿದ್ದಾರೆ ಒಬ್ಬರಿಗೆ, ನಾನು ಹೇಳ್ಬಾರ್ದು ಅದನ್ನ, ನಾನು ಈಗ ಎಮೋಷನಲ್ ಆಗೋಗುತ್ತೆ. ಅದರಿಂದ ಇಲ್ಲಿಗೆ ಜನ ಅರ್ಥ ಮಾಡ್ಕೋತಾರೆ ಅಂತ ಇಲ್ಲಿಗೆ ನಾನು ನನ್ನ ಮಾತು.
ಇಲ್ಲಿಗೆ ಯಾಕೆ ಬಂದೆ ಅಂದ್ರೆ, ಇಂಥ ಪವಿತ್ರವಾದ ಜಾಗದಲ್ಲಿ ತಮ್ಮನ ಸ್ಥಾನ ಕೊಟ್ಟಿದ್ದಾರೆ ವಿನೋದ್ ಸರ್. ಹಾಗಾಗಿ ಇಲ್ಲಿಗೆ ಬಂದು ನಾನು ಡೆವಿಲ್ ಸಿನಿಮಾ, ಯಾಕಂದ್ರೆ ನಾನು
ಸ್ಟಾರ್ಟ್.
ಈಗ ಅಭಿಮಾನಿಗಳೇ ಈ ಸಿನಿಮಾನ ದೊಡ್ಡದಾಗೆ ಪ್ರಮೋಟ್ ಮಾಡ್ತಾ ಇದ್ದಾರೆ. ಅಪ್ಪಾಜಿ, ನೀವು ಅಣ್ಣನ ಅಭಿಮಾನಿಗಳಿಗೆ ಏನ್ ಹೇಳ್ತೀರಿ? ಯಾಕಂದ್ರೆ ಎಲ್ಲ ನಾವು ನಾವೇ ಮಾಡ್ತಾ ಇರೋದು.
ಇಲ್ಲ ಇಲ್ಲ, ನೀವೇ ನೀವೇನೇ ಮಾಡಬೇಕಪ್ಪ, ನೀವೇನೇ ಮಾಡಿ ನಿಮ್ಮ ದರ್ಶನ ನೀವೇ ಉಳಿಸ್ಕೋಬೇಕು. ನಾನು ಒಬ್ಬನ ವಾಯ್ಸ್ ಏನು ಯಾವ ಲೆಕ್ಕ ಯಾವ ಲೆಕ್ಕಕ್ಕೂ ಇಲ್ಲ, ಜಂಬಕ್ಕೂ ಇಲ್ಲ. ಅದು ನಮ್ದೇನೇ ಮಾತಾಡಿದ್ರು ಕೂಡ ಅಲ್ಲಿಲ್ಲ ಹೋಗ್ತಿವ್ರ ಮಗ ಪಾಪದವ್ರು ಅಂತಾರೆ ಅಷ್ಟೇ. ನೀವೆಲ್ಲ ಬಂದು ರೆಬೆಲ್ ಅಭಿಮಾನಿಗಳು, ಏನಪ್ಪ ಜೇ ಡಿ ಬಾಸ್ ಅಭಿಮಾನಿಗಳು. ನಾ ಇನ್ನೊಂದು ಹೇಳ್ತೀನಿ, ಡ್ಯಾಶಿಂಗ್ ದರ್ಶನ್ ಅಂತ. ಸೊ ಡ್ಯಾಶಿಂಗ್ ಅಭಿಮಾನಿಗಳು ನೀವು, ಆದರೆ ಡ್ಯಾಶ್ ಹೊಡೆದು ಬಿಡ್ಬೇಡ್ರಪ್ಪ, ಒಳ್ಳೆ ಪ್ರಮೋಷನ್ ಕೊಡ್ರಿ, ಪ್ರೀತಿಯಿಂದ ಮಾತಾಡ್ರಿ. ಅವ್ರ ಹೆಸರಿಗೆ ಯಾವುದು ಕಳಂಕ ಬರದಿರ್ತಕ್ಕಂಥ ನಡತೆಗಳನ್ನ ನಡೀರಿ. ಆಮೇಲೆ ಯಾವ ವರ್ಡನ್ನು ದಯವಿಟ್ಟು ಮಿಸ್ಯೂಸ್ ಮಾಡಬೇಡಿ. ಇದು ಕಲೆ, ಕಲೆಗೆ ಪ್ರೋತ್ಸಾಹ ಕೊಡ್ರಿ. ಬೇಡದಿರೋದೆಲ್ಲ ಮಾತಾಡಿ ಅವ್ರಿಗೆ ತೊಂದರೆ ಆಗುವಂಥದ್ದು ದಯವಿಟ್ಟು ಮಾಡಬೇಡಿ ಅಂತ ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ದರ್ಶನ್ ಕುಟುಂಬದ ವರ್ಗದವ್ರಿಗೂ, ದರ್ಶನ್ ಹಾಕಿ ಸಿನಿಮಾ ಮಾಡಿದಂಥ ನಿರ್ಮಾಪಕರಿಗೂ, ನಿರ್ದೇಶಕರಿಗೂ ಎಲ್ರಿಗೂ ಒಳ್ಳೇದಾಗಲಿ. ನೀಟಾಗಿ ಪ್ರಮೋಟ್ ಮಾಡಿ. ಹೌದು, ಈ ದರ್ಶನ್ ಪರವಾಗಿ, ದರ್ಶನ್ ನಮ್ಮ ಜೊತೆಲಿ ಇಲ್ಲಿ ಇಲ್ಲ ಅಂದರೂ ಕೂಡ ಅವ್ರ ಪರವಾಗಿ ನಿಂತು ನಾವು ಅವ್ರನ್ನ ಯಶಸ್ಸು ಮಾಡ್ಸೋಕ್ಕೆ ಸಾಧ್ಯ ಅನ್ನುವಂಥದ್ದನ್ನ ನೀವು ಕರ್ನಾಟಕಕ್ಕೆ ಆ ಹನ್ನೊಂದನೇ ತಾರೀಕು ಪ್ರೂವ್ ಮಾಡಿ ತೋರಿಸ್ಬೇಕು ನೀವು. ಡಿಸೆಂಬರ್ ಹನ್ನೊಂದಕ್ಕೆ ಬಿಡುಗಡೆ, ಅದ್ದೂರಿಯಾದ ಒಂದು ಒಳ್ಳೆ ಬಿಡುಗಡೆ ಆಗಲಿ, ಒಳ್ಳೆಯ ಸ್ವಾಗತ ಸಿಗಲಿ, ಒಳ್ಳೆ ಹಣ ಮಾಡಲಿ, ಎಲ್ಲರಿಗೂ ಒಳ್ಳೆಯದಾಗಲಿ.
ನಾನು ಯಾಕೆ ಇಲ್ಲಿವರೆಗೂ ಬಂದಿದ್ದೀನಿ ಅಂದರೆ, ದರ್ಶನ್ ಸರ್ ಜೊತೆ ಒಂದು ಆರು ಏಳು ಸಿನಿಮಾ ಮಾಡಿದ್ದೀನಿ. ನನ್ನ ಮನೆ ಕುಟುಂಬನೂ ಒಂದು ದಿವಸ ನಡೆದಿದೆ. ನಾನು ಊಟ ಮಾಡಿದ್ದೀನಿ, ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೀನಿ, ಖುಷಿ ಆಗುತ್ತೆ. ಬಟ್ ಇಂಥ ಜಾಗದಲ್ಲೇ ನಾನು ಬಂದು ಮಾತಾಡಿ ನಾನು ಪ್ರಮೋಟ್ ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿ ಒಂದು ಆಸೆ ಇತ್ತು. ಆ ಆಸೆನ ಅಣ್ಣ ನೆರವೇರಿಸಿದ್ರು. ಅಣ್ಣನಿಗೆ ತುಂಬ ಹೃದಯದ ಧನ್ಯವಾದಗಳು. ದಯವಿಟ್ಟು ಡಿಸೆಂಬರ್ ಹನ್ನೊಂದನೇ ತಾರೀಕು ಸಿನಿಮಾನ ಬೆಳೆಸಿ, ಅರಸಿ, ಉಳಿಸಿ ಅಂತ ಕೇಳ್ಕೊತೀನಿ. ಎಲ್ಲ ನಮ್ಮ ಡಿ ಬಾಸ್ ಅಭಿಮಾನಿಗಳಿಗೆ, ನನ್ನ ಅಣ್ಣನ ಅಭಿಮಾನಿಗಳಿಗೆ ತುಂಬ ಹೃದಯದ ಧನ್ಯವಾದಗಳು.